ಸರ್, ನಿಜ ಹೇಳಬೇಕು ಅಂದ್ರೆ ನಮ್ಗೆಲ್ಲರಿಗೂ ನೀವು ಯಾಕೆ ಇಷ್ಟೊಂದು ಬದಲಾಗಿದ್ದೀರಿ ಅಂತ ಮಂಡೆ ಬಿಸಿ ಆಗಿತ್ತು. ಆದರೆ ಈಗ ನೀವು ಅದಲ್ಲ ಅಂತ ಗೊತ್ತಾದ್ಮೇಲೆ ಸಮಾಧಾನ ಆಯಿತು.
ಕಾವೇರಿ ಅವ್ರನ್ನ ಬೆಟ್ಟದಿಂದ ತಳ್ಳಿದಾನೆ. ಅವನೇನಾದ್ರೂ ನನ್ನ ಕೈಗೆ ಸಿಕ್ಕಿದ್ರೆ ಇಲ್ಲೇ ಇಲ್ಲೇ ಸಾಯಿಸ್ಬಿಡ್ತೀನಿ ಅವನನ್ನ. ನಾಣಿ, ನೀನು ಹೇಳು, ನಾನು ಯಾವತ್ತಾದರೂ ಕಾವೇರಿ ಅವ್ರಿಗೆ ಇಷ್ಟು ದ್ರೋಹ ಮಾಡೋದಕ್ಕೆ ಸಾಧ್ಯನಾ?
ಅದೇ ಅನುಮಾನ ಸಹ ನಮಗೂ ಬಂದದ್ದು. ಪಾಪ ಆ ಹುಡುಗಿ ಕಷ್ಟ ಯಾರಿಗೂ ಬರಬಾರ್ದು ಸರ್. ಅವ್ರಿಗೆ ಮೊದಲು ಆತ ಅಗಸ್ತ್ಯ ಅನ್ನೋದು ಗೊತ್ತಿರಲಿಲ್ಲ. ನನ್ನ ಗಂಡ ನನ್ನನ್ನು ಯಾಕೆ ಬೆಟ್ಟದಿಂದ ತಳೆದ ಅಂತ ಎಷ್ಟು ದುಃಖಪಟ್ರು ಗೊತ್ತಾ ಸರ್? ನಾನು ಅವತ್ತು ಕಾಡಿಗೆ ಹೋಗದೆ ಇದ್ದಿದ್ರೆ ಟೀಚರ್ ಅಮ್ಮ.
ಹಾಗೆಲ್ಲ ಹೇಳ್ಬೇಡ. ನಿನಗೆ ನಾನು ಎಷ್ಟು thanks ಹೇಳಿದ್ರು ಕಮ್ಮಿನೇ. ನಾನು ಕಾವೇರಿನ ಉಳಿಸಿದ ದೇವರು ನೀನು.
ಸರ್, ಸರ್, ನೀವು ಹಾಗೆಲ್ಲ ಮಾತಾಡಬಾರ್ದು. ನಂದೆಂತ ಸಹಾಯ ಸರ್? ಟೀಚರ್ ಅಮ್ಮ ಮಾಡಿದ ಸಹಾಯದ ಮುಂದೆ ನಂದು ಏನೂ ಅಲ್ಲ ಸರ್, ನಂದು ಏನೂ ಅಲ್ಲ. ನಮ್ಮ ಟೀಚರ್ ಅಮ್ಮ ನನ್ನ ಸುಬ್ಬಕ್ಕನ ಬಾಳ್ನ ಸರಿ ಮಾಡಿದ್ರು. ಅಂತ ದೊಡ್ಡ ಮನೆ ಸೊಸೆ ಆಗಿದ್ದವರು ಪಾಪ ಮನೆ ಕೆಲಸದವ್ರ ಥರ ಇದ್ರು.
ನಾನೇ ಕಾವೇರಿ ಅವರು ನನಗೆ ಎಲ್ಲ ವಿಷಯನ ಹೇಳಿದ್ರು. ನಮ್ಮ ಚಿಕ್ಕಗೂ ಒಂದೊಳ್ಳೆ ಫ್ಯಾಮಿಲಿ ಆಯ್ತಲ್ಲ ಅಂತ ನಾನಿವಾಗ ತುಂಬಾ ಖುಷಿಯಾಗಿದ್ದೀನಿ.
ಏನು ಸರ್, ಎಲ್ಲ ನಮ್ಮ ಟೀಚರ್ ಅಮ್ಮನ ಕೃಪೆ. ಪಾಪ ಎಲ್ರಿಗೂ ಒಳ್ಳೇದನ್ನು ಬಯಸೋ ನಮ್ಮ ಟೀಚರ್ ಅಮ್ಮನಿಗೆ ಆ ದೇವರು ಇಂಥ ಶಿಕ್ಷೆ ಯಾಕೆ ಕೊಟ್ಟನೋ?
ನಾಣಿ, ಈಗ ನಾನು ಬಂದೋಯ್ತಲ್ಲ, ಮನೆಗೆ ಬಂದಿರೋ ಅವನನ್ನ ಮತ್ತೆ ಆ ವೃಂದನ ಎಲ್ಲರನ್ನೂ ನಾನು ವಿಚಾರಿಸ್ಕೋತೀನಿ. ನನ್ನ ಕಾವೇರಿ ಕೊಟ್ಟಿದ್ದಾರಲ್ಲ ನೋವು, ಅದ್ರ ದುಪ್ಪಟ್ಟು ನೋವು ಅವ್ರು ಅನುಭವಿಸ್ಬೇಕು. ಹಾಗೆ ನಾನು ಮಾಡ್ತೀನಿ.
ಎಷ್ಟೇ ಆದರೂ ಮಗುನ್ ಕಳ್ಕೊಂಡಿರೋ ನೋವು ತಾಯಿ ಮಾತ್ರ ಅನುಭವಿಸಕ್ ಸಾಧ್ಯ ಅಲ್ವಾ ಸರ್? ಬೇರೆಯವರು ಅನುಭವಿಸಕ್ ಆಗಲ್ವಲ್ಲ.
ನಾಣಿ, ಮಗನ್ ಕಳ್ಕೊಂಡಿದ್ ನೋವು ಅಂತ ಏನು ಹೇಳ್ತಾ ಇದ್ಯಾ ನೀನು?
ತುಂಬಾ ಎತ್ತರದಿಂದ ಬಿದ್ದಿದ್ರು. ಎಲೆಗಳ ರಾಶಿ ಮೇಲೆ ಬಿದ್ದಿದ್ರಿಂದ ಗರ್ಭಪಾತವಾಗಿದೆ.
ಹೌದು ಸರ್, ಟೀಚರ್ ಅಮ್ಮ ಬೆಟ್ಟದಿಂದ ಬಿದ್ದಾಗ ಗರ್ಭಪಾತ ಆಯಿತು. ಆ ವಿಷಯ.
ಅದು ಸರ್, ಇಬ್ಬರೇ ಕಾರಲ್ಲಿ ಹೋಗೋಣವಾ?
ಏನಂತ ನೀನು?
ಹೌದು ಸರ್, ಅವತ್ತು ರಾಜ್ಯೋತ್ಸವ ದಿನ ಟೀಚರ್ ಅಮ್ಮನಿಗೆ ತಾವು ಗರ್ಭಿಣಿ ಅನ್ನೋ ವಿಚಾರ ಗೊತ್ತಾಯ್ತಂತೆ. ಈ ಸಿಹಿ ಸುದ್ದಿನ ನಿಮಗೆ ಹೇಳಬೇಕು ಅಂತಾನೆ ಬಂದ್ರಂತೆ. ಆದ್ರೆ ಅವ್ರ ಜೊತೆ ಹೋದವನು ಆ ಕೆಟ್ಟ ವ್ಯಕ್ತಿ ಅನ್ನೋದು ಅವ್ರಿಗೆ ಗೊತ್ತಾಗ್ಲಿಲ್ವಂತೆ. ಕೆಟ್ಟ ವ್ಯಕ್ತಿ ನಾವು ಟೀಚರ್ ಅಮ್ಮನ ಬೆಟ್ಟದಿಂದ ತಳ್ಳಿಬಿಟ್ಟಂತೆ. ಬೆಟ್ಟದಿಂದ ಬಿದ್ದು ನಮ್ಮ ಟೀಚರ್ ಅಮ್ಮನಿಗೆ ಗರ್ಭಪಾತ ಆಯ್ತು ಅನ್ನೋ ಸುದ್ದಿನ ವೈದ್ಯರು ಹೇಳಿದ್ರು.
ಲಾಲಿ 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 ಲಾಲಿ.
ನನ್ನ ಮಗು.
ಮಲಗಿರುವ ಭೂಮಿಗೆ ಚಂದಿರನ ಲಾಲಿ, ಮಗುವಂತ ಮನಸ್ಸಿಗೆ ಮುದ್ದಾದ ಲಾಲಿ. ಮಲಗಿರುವ ಭೂಮಿಗೆ ಚಂದಿರನ ಲಾಲಿ, ಮಗುವಂತ ಮನಸ್ಸಿಗೆ.
ಸರ್, ಸರ್ ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ ಸರ್, ಪ್ಲೀಸ್.
ರಾಣಿ, ಹೇಗೆ ಸಮಾಧಾನ ಮಾಡ್ಕೊಳ್ಳಿ? ನಂದು ಕಾವೇರಿನು ಎಷ್ಟು ದಿನದ ಕನ್ಸು ಗೊತ್ತಾ? ನಮ್ಗೊಂದು ಪುಟ್ಟ ಮಗು ಆಗ್ಬೇಕು, ಅದು ಕೂಡ ಪುಟ್ಟ ಕಾವೇರಿ ಆಗ್ಬೇಕು ಅಂತ ಎಲ್ಲ ಅಂದ್ಕೊಂಡಿದ್ವಿ. ಅವನಿಗೆ ನಾವೇನ್ ದ್ರೋಹ ಮಾಡಿದ್ವಿ? ನಮ್ಮ ಮೇಲಿರೋ ದ್ವೇಷಕ್ಕೆ ಪಾಪ ಆ ಪುಟ್ಟ ಮಗುನ. ನಾನು ಮಾತ್ರ ಅವನು ಸುಮ್ಮನೆ ಬಿಡಲ್ಲ. ಈ ಕ್ಷಣನೇ ಇವತ್ತು ಅವನ ಕತೆ ಮುಗಿಬೇಕು.
Sir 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 sir, teacher ಅಮ್ಮ ಏನು ಹೇಳಿದ್ರು? ಕೋಪದ ಕೈಗೆ ಬುದ್ಧಿ ಕೊಡಬೇಡಿ ಅಂತ ಹೇಳಿಲ್ವಾ? ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ಇದ್ರ ಹಿಂದೆ ಯಾವುದೋ ದೊಡ್ಡ ಷಡ್ಯಂತ್ರ ಇದೆ. ಅದು ಏನಂತ ನಾವು ಕಂಡು ಹಿಡಿಯೋಣ. ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ.
ನೋವು ಏನು ಅಂತ ನನಗೂ ಅರ್ಥ ಆಗುತ್ತೆ, ಆದ್ರೆ ಸ್ವಲ್ಪ ತಾಳ್ಮೆಯಿಂದ ಇರಿ. ನೋಡಿ ಟೀಚರಮ್ಮ, ನಮ್ಮ ಟೀಚರಮ್ಮ ಏನೋ ಒಂದು ಮಾಡ್ತಾರೆ. ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ.
ಅಗಸ್ತ್ಯ ಸರ್, ಎಲ್ಲಿದ್ದೀರಾ? ನನಗೆ ಹಳೆ ನೆನಪೆಲ್ಲ ಬಂದಿದೆ. ನಾನು ಕಾವೇರಿಯಾಗಿ ಮನೆಗೆ ಬಂದಿದ್ದೀನಿ. ನಿಮ್ಮನ್ನು ನೋಡಬೇಕು ಸರ್. ಬೇಗ ಬೇಗ ಮನೆಗೆ ಬನ್ನಿ.
ಈ ವಿಡಿಯೋನ ನಾನೇ ಪೊಲೀಸವರು ಕೊಟ್ಟು ನಿನ್ನನ್ನು ಅರೆಸ್ಟ್ ಮಾಡಿಸ್ತೀನಿ. ಆ ಕಾವೇರಿ ಬರ್ತಾ ಇದ್ದಾಳಂತೆ.
ಏನು ಮಾಡಲಿ ನಾನು? ಕಾವೇರಿ ಅವ್ರನ್ನ ನೋಡಿದ್ರೆ ತುಂಬ ಒಳ್ಳೆಯವರು ಅಂತ ಅನಿಸ್ತಾರೆ. ಇವ್ರ ಹತ್ರ ಎಲ್ಲ ಸತ್ಯನೂ ಹೇಳ್ಬಿಡ್ಲ? ಅಕಸ್ಮಾತ್ ಇವ್ರೇನಾದರೂ ಪೊಲೀಸವ್ರ ಹತ್ರ ಹೊರಟೋದ್ರೆ ನನ್ನ ಫ್ಯಾಮಿಲಿ ಕತೆ ಏನು? ಅಮ್ಮ, ನಾನೊಂದು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ನಾನು ಈ ಸಮಸ್ಯೆಯಿಂದ ಹೊರಗೆ ಬರೋಕ್ಕಾಗ್ತಿಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ.